And it will take over Greenland.
ನಾನು ಇಂದು ನಿಮಗೆ ಹೇಳುತ್ತಿರುವುದು ಪ್ರಪಂಚದ ಅತ್ಯಂತ ಮೌಲ್ಯಯುತವಾದ ರಿಯಲ್ ಎಸ್ಟೇಟ್ ಇಂದು ಸುಂದರವಾಗಿ ಕಾಣುತ್ತಿರುವುದಲ್ಲ, ಬದಲಾಗಿ ಮುಂದಿನ 20 ವರ್ಷಗಳ ನಂತರ ಅನಿವಾರ್ಯವಾಗಲಿರುವ ಜಾಗದ ಬಗ್ಗೆ. ಅದುವೇ ಗ್ರೀನ್‌ಲ್ಯಾಂಡ್. ಹೆಚ್ಚಿನ ಜನರು ಇದನ್ನು ಕೇವಲ ಮಂಜುಗಡ್ಡೆಯ ಒಂದು ದೊಡ್ಡ ತುಂಡು ಎಂದು ಭಾವಿಸುತ್ತಾರೆ. ಯಾರೂ ವಾಸಿಸದ, ಏನೂ ಬೆಳೆಯದ ಒಂದು ಸ್ಥಳ ಎಂದು ತಿಳಿಯುತ್ತಾರೆ. ಆದರೆ ಪ್ರಪಂಚದ ಸೂಪರ್ ಪವರ್‌ಗಳು, ಅದರಲ್ಲೂ ಮುಖ್ಯವಾಗಿ ಅಮೆರಿಕ ಮತ್ತು ಚೀನಾ, ಇದನ್ನು ಬಂಜರು ಭೂಮಿಯಂತೆ ನೋಡುತ್ತಿಲ್ಲ. ಅವರು ಇದನ್ನು ಒಂದು ಕಾರ್ಯತಂತ್ರದ ಆಸ್ತಿಯಂತೆ ನೋಡುತ್ತಿದ್ದಾರೆ. ಇಂದಿನ ಈ ಅಧ್ಯಯನದಲ್ಲಿ ನಾವು ಭಾವನೆ ಅಥವಾ ರಾಜಕೀಯದ ಬಗ್ಗೆ ಮಾತನಾಡುವುದಿಲ್ಲ. ಕೇವಲ ಆಸ್ತಿ, ಲಾಜಿಸ್ಟಿಕ್ಸ್ ಮತ್ತು ಭವಿಷ್ಯದ ನಿಯಂತ್ರಣದ ಬಗ್ಗೆ ಮಾತನಾಡುತ್ತೇವೆ. ಅಷ್ಟಕ್ಕೂ ಕೇವಲ ಒಂದು ಕ್ರಿಕೆಟ್ ಸ್ಟೇಡಿಯಂನಷ್ಟು ಜನರಿರುವ ಈ ಹಿಮಭರಿತ ದ್ವೀಪವು ಮುಂಬರುವ ಸಮಯದಲ್ಲಿ ಇಡೀ ವಿಶ್ವದ ಆರ್ಥಿಕತೆ ಮತ್ತು ಭದ್ರತೆಯ ಕೇಂದ್ರಬಿಂದು ಹೇಗೆ ಆಗಬಲ್ಲದು? ಬನ್ನಿ, ಮಂಜಿನ ಅಡಿಯಲ್ಲಿ ಅಡಗಿರುವ ಅಸಲಿ ವಿಷಯವನ್ನು ಅರ್ಥ ಮಾಡಿಕೊಳ್ಳೋಣ. ಮೊದಲನೆಯದಾಗಿ ಈ ಆಸ್ತಿಯ ಇಂದಿನ ಸ್ಥಿತಿಯನ್ನು ನೋಡೋಣ. ಗ್ರೀನ್‌ಲ್ಯಾಂಡ್ ಪ್ರಪಂಚದ ಅತಿ ದೊಡ್ಡ ದ್ವೀಪ, ಆದರೆ ಇಲ್ಲಿನ ಜನಸಂಖ್ಯೆ ಕೇವಲ 57,000. ಅಂದರೆ ಮುಂಬೈನ ಒಂದು ಸಣ್ಣ ಬಡಾವಣೆಗಿಂತಲೂ ಕಡಿಮೆ ಜನರು ಒಂದು ಇಡೀ ಉಪಖಂಡದಷ್ಟು ದೊಡ್ಡ ಪ್ರದೇಶದಲ್ಲಿ ವಾಸಿಸುತ್ತಿದ್ದಾರೆ. ಆರ್ಥಿಕವಾಗಿ ಇದು ಸಂಕಷ್ಟದಲ್ಲಿರುವ ಆಸ್ತಿಯಾಗಿದೆ. ಇವರ ಇಡೀ ಆರ್ಥಿಕತೆ ಕೇವಲ ಎರಡು ವಿಷಯಗಳ ಮೇಲೆ ನಿಂತಿದೆ. ಒಂದು ಮೀನುಗಾರಿಕೆ, ಇನ್ನೊಂದು ಡೆನ್ಮಾರ್ಕ್ನಿಂದ ಬರುವ ಅನುದಾನ. ಪ್ರತಿ ವರ್ಷ ಡೆನ್ಮಾರ್ಕ್ ಇವರಿಗೆ ಸುಮಾರು 6 ಲಕ್ಷ ಮಿಲಿಯನ್ ನೀಡುತ್ತದೆ. ಇದು ಗ್ರೀನ್‌ಲ್ಯಾಂಡ್ನ ಇಡೀ ಬಜೆಟ್ನ 50%ಕ್ಕಿಂತ ಹೆಚ್ಚು. ಸರಳವಾಗಿ ಹೇಳುವುದಾದ್ರೆ ಈ ದೇಶ ಒಂದು ಸಬ್ಸ್ಕ್ರಿಪ್ಷನ್ ಮಾದರಿಯಲ್ಲಿ ನಡೆಯುತ್ತಿದೆ. ಒಂದು ವೇಳೆ ಡೆನ್ಮಾರ್ಕ್ ಈ ಹಣ ನೀಡುವುದನ್ನು ನಿಲ್ಲಿಸಿದರೆ ಅಲ್ಲಿನ ಇಡೀ ವ್ಯವಸ್ಥೆ ನಾಳೆ ಬೆಳಿಗ್ಗೆಯೊಳಗೆ ಸ್ಥಗಿತಗೊಳ್ಳಬಹುದು. ಇದೇ ದೌರ್ಬಲ್ಯವು ಪ್ರಪಂಚದ ದೊಡ್ಡ ಶಕ್ತಿಗಳಿಗೆ ಒಂದು ಅವಕಾಶವಾಗಿದೆ. ಯಾವುದೇ ಒಂದು ಆಸ್ತಿ ಹಣಕಾಸಿನ ದೃಷ್ಟಿಯಿಂದ ದುರ್ಬಲವಾಗಿದ್ದರೂ ಕಾರ್ಯತಂತ್ರದ ದೃಷ್ಟಿಯಿಂದ ಬೆಲೆ ಬಾಳುವಂತಿದ್ದರೆ ದೊಡ್ಡ ಆಟಗಾರರು ಅದನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಬಯಸುತ್ತಾರೆ. ಈಗ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸೋಣ. ಸಾಮಾನ್ಯವಾಗಿ ನಾವು ನಕ್ಷೆಯನ್ನು ಮುಂಭಾಗದಿಂದ ನೋಡುತ್ತೇವೆ. ಅಲ್ಲಿ ಗ್ರೀನ್‌ಲ್ಯಾಂಡ್ ಮೇಲ್ಭಾಗದ ಮೂಲೆಯಲ್ಲಿ ತೂಗಾಡುತ್ತಿರುವಂತೆ ಕಾಣುತ್ತದೆ. ಆದರೆ ನೀವು ಪ್ರಪಂಚವನ್ನು ಉತ್ತರ ಧ್ರುವದ ಮೇಲಿಂದ ನೋಡಿದರೆ ಇಡೀ ಕಥೆಯೇ ಬದಲಾಗುತ್ತದೆ. ಹಠಾತ್ತನೆ ಗ್ರೀನ್‌ಲ್ಯಾಂಡ್ ಪ್ರಪಂಚದ ಮೂಲೆಯಲ್ಲ, ಬದಲಾಗಿ ಮಧ್ಯಭಾಗದಲ್ಲಿ ಕಾಣಿಸಿಕೊಳ್ಳುತ್ತದೆ. ಒಂದು ಕಡೆ ಅಮೆರಿಕ ಮತ್ತು ಉತ್ತರ ಅಮೆರಿಕ, ಇನ್ನೊಂದು ಕಡೆ ರಷ್ಯಾ ಮತ್ತು ಕೆಳಗೆ ಯುರೋಪ್. ಇವೆಲ್ಲವುಗಳ ಮಧ್ಯೆ ಗ್ರೀನ್‌ಲ್ಯಾಂಡ್ ಇದೆ. ಈ ಸ್ಥಳವನ್ನು ಮಿಲಿಟರಿ ಮತ್ತು ವ್ಯಾಪಾರದ ಭಾಷೆಯಲ್ಲಿ ಒಂದು ಮುಖ್ಯ ತಿರುವು ಎನ್ನಬಹುದು. ಇದು ಉತ್ತರ ಅಟ್ಲಾಂಟಿಕ್ನ ದ್ವಾರಪಾಲಕನಿದ್ದಂತೆ. ಇಲ್ಲಿ ಯಾರು ಕುಳಿತುಕೊಳ್ಳುತ್ತಾರೋ ಅವರಿಗೆ ಮೂರು ಖಂಡಗಳ ಮೇಲೆ ಕಣ್ಣಿಡಲು ಒಂದು ಅನ್ಯಾಯದ ಲಾಭ ಸಿಗುತ್ತದೆ. ಇದು ಕೇವಲ ಭೂಮಿಯ ತುಂಡಲ್ಲ, ಇದೊಂದು ವೀಕ್ಷಣಾ ಗೋಪುರ. ಇಲ್ಲಿಂದ ನೀವು ನಿಮ್ಮ ಸ್ನೇಹಿತರು ಮತ್ತು ವೈರಿಗಳ ಇಬ್ಬರ ಚಲನವಲನವನ್ನೂ ಪತ್ತೆ ಹಚ್ಚಬಹುದು. ವ್ಯವಹಾರದಲ್ಲಿ ಒಂದು ಹಳೆಯ ಮಾತಿದೆ, ಸಮಯವೇ ಹಣ. ಕಳೆದ 100 ವರ್ಷಗಳಿಂದ ಪ್ರಪಂಚದ ಎಲ್ಲಾ ವ್ಯಾಪಾರಗಳು ಎರಡು ಮಾರ್ಗಗಳ ಮೂಲಕ ನಡೆಯುತ್ತಿವೆ: ಪನಾಮಾ ಕಾಲುವೆ ಮತ್ತು ಸೂಯೆಜ್ ಕಾಲುವೆ. ಆದರೆ ಆರ್ಟಿಕ್ನಲ್ಲಿ ಒಂದು ಹೊಸ ಹಾದಿ ತೆರೆದುಕೊಳ್ಳುತ್ತಿದೆ. ಅದುವೇ ವಾಯುವ್ಯ ಮಾರ್ಗ. ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಮಂಜುಗಡ್ಡೆ ಕರಗುತ್ತಿದ್ದಂತೆ ಈ ಹಾದಿಯು ಹಡಗುಗಳಿಗೆ ಮುಕ್ತವಾಗುತ್ತಿದೆ. ಇದರ ಲೆಕ್ಕಾಚಾರವನ್ನು ಅರ್ಥ ಮಾಡಿಕೊಳ್ಳಿ. ಒಂದು ವೇಳೆ ಹಡಗು ಲಂಡನ್ನಿಂದ ಟೋಕಿಯೋಗೆ ಹೋಗಬೇಕಾದರೆ ಪನಾಮಾ ಕಾಲುವೆಯ ಮೂಲಕ ಅದು 23,000 ಕಿಲೋಮೀಟರ್ ಕ್ರಮಿಸಬೇಕು. ಸೂಯೆಜ್ ಕಾಲುವೆಯ ಮೂಲಕ 21,000 ಕಿಲೋಮೀಟರ್. ಆದರೆ ಅದು ಗ್ರೀನ್‌ಲ್ಯಾಂಡ್ ಮೇಲಿನ ವಾಯುವ್ಯ ಮಾರ್ಗದ ಮೂಲಕ ಹೋದರೆ ಈ ದೂರ ಕೇವಲ 16,000 ಕಿಲೋಮೀಟರ್ ಆಗಿರುತ್ತದೆ. ನೇರವಾಗಿ 7,000 ಕಿಲೋಮೀಟರ್ ವ್ಯತ್ಯಾಸ. ಇದರರ್ಥ 2 ವಾರಗಳ ಕಡಿಮೆ ಸಮಯ, ಕೋಟ್ಯಂತರ ಡಾಲರ್ ಇಂಧನ ಉಳಿತಾಯ ಮತ್ತು ಕಡಿಮೆ ವಿಮಾ ವೆಚ್ಚ. ಗ್ರೀನ್‌ಲ್ಯಾಂಡ್ ಈ ಹೊಸ ಸೂಪರ್ ಹೈವೇಯ ಪ್ರವೇಶ ಮತ್ತು ನಿರ್ಗಮನದ ಪಾಯಿಂಟ್ ಆಗಿದೆ. ಭವಿಷ್ಯದಲ್ಲಿ ಯಾರು ಈ ಮಾರ್ಗವನ್ನು ನಿಯಂತ್ರಿಸ್ತಾರೋ ಅವರು ಜಾಗತಿಕ ವ್ಯಾಪಾರದ ಹರಿವನ್ನು ನಿಯಂತ್ರಿಸ್ತಾರೆ. ಇದು ಇಂದು ಸಿಂಗಾಪುರ ಅಥವಾ ದುಬೈ ಹೊಂದಿರುವ ಪ್ರಾಮುಖ್ಯತೆಯಂತೆಯೇ ಇರುತ್ತದೆ. ಈಗ ಅಪಾಯದ ನಿರ್ವಹಣೆಗೆ ಬರೋಣ. ಅಮೆರಿಕಕ್ಕೆ ಗ್ರೀನ್‌ಲ್ಯಾಂಡ್ ಕೇವಲ ವ್ಯಾಪಾರವಲ್ಲ, ಅದು ಬದುಕುಳಿಯುವ ಪ್ರಶ್ನೆ. ಏಕೆ? ಮಾಸ್ಕೋ ಮತ್ತು ವಾಷಿಂಗ್ಟನ್ ನಡುವಿನ ಅತಿ ಕಡಿಮೆ ಹಾದಿ ಅಟ್ಲಾಂಟಿಕ್ ಮಹಾಸಾಗರವಲ್ಲ, ಅದು ಆರ್ಕ್ಟಿಕ್ ಮೂಲಕ ಹಾದು ಹೋಗ್ತದೆ. ಗ್ರೀನ್‌ಲ್ಯಾಂಡ್ನಲ್ಲಿ ಅಮೆರಿಕದ ಥೂಲೆ ವಾಯುನೆಲೆ ಇದೆ. ಈ ನೆಲೆಯು ಅಮೆರಿಕದ ಕ್ಷಿಪಣಿ ಎಚ್ಚರಿಕೆ ನೆಟ್ವರ್ಕ್ನ ಅತ್ಯಂತ ಪ್ರಮುಖ ಕೊಂಡಿಯಾಗಿದೆ. ಒಂದು ವೇಳೆ ಉತ್ತರ ದಿಕ್ಕಿನಿಂದ ಯಾವುದೇ ಕ್ಷಿಪಣಿ ಅಮೆರಿಕದ ಕಡೆಗೆ ಬಂದರೆ ಗ್ರೀನ್‌ಲ್ಯಾಂಡ್ನಲ್ಲಿರುವ ರಾಡಾರ್ಗಳು ಅದನ್ನು ಮೊದಲು ಪತ್ತೆ ಹಚ್ಚುತ್ತವೆ. ಇನ್ನೊಂದು ವಿಷಯವೆಂದರೆ ಅಪರೂಪದ ಖನಿಜಗಳು. ಇಂದು ನೀವು ಬಳಸುತ್ತಿರುವ ಫೋನ್, ಎಲೆಕ್ಟ್ರಿಕ್ ವಾಹನ ಅಥವಾ ಹಾರುತ್ತಿರುವ ಫೈಟರ್ ಜೆಟ್ಗಳು, ಇವೆಲ್ಲದಕ್ಕೂ ಅಪರೂಪದ ಖನಿಜಗಳು ಬೇಕು. ಪ್ರಸ್ತುತ ಇವುಗಳ ಸರಬರಾಜು ಸರಪಳಿಯ ಮೇಲೆ ಚೀನಾದ ದೊಡ್ಡ ನಿಯಂತ್ರಣವಿದೆ. ಗ್ರೀನ್‌ಲ್ಯಾಂಡ್ನಲ್ಲಿ ಅಂದಾಜು 31 ಬಿಲಿಯನ್ ಬ್ಯಾರೆಲ್ ತೈಲ ಮತ್ತು ಲಕ್ಷಾಂತರ ಟನ್, ಅಕ್ಷಾಂತರ ಟನ್ ಅಪರೂಪದ ಆಕ್ಸೈಡ್ಗಳು ಹುದುಗಿವೆ. ಆದರೆ ಇಷ್ಟು ದೊಡ್ಡ ನಿಧಿ ಅಲ್ಲಿದ್ದರೆ ಇದುವರೆಗೆ ಯಾರೂ ಅದನ್ನು ಏಕೆ ತೆಗೆಯಲಿಲ್ಲ? ತೊಂದರೆ ಏನಿತ್ತು? ಹವಾಮಾನ ಬದಲಾವಣೆಯ ಕಾರಣದಿಂದಾಗಿ ಗ್ರೀನ್‌ಲ್ಯಾಂಡ್ ಪ್ರತಿ ಗಂಟೆಗೆ 30 ಮಿಲಿಯನ್ ಟನ್ ಮಂಜುಗಡ್ಡೆಯನ್ನು ಕಳೆದುಕೊಳ್ಳುತ್ತಿದೆ. ಈ ಹಿಂದೆ ಹೆಪ್ಪುಗಟ್ಟಿದ ಆಸ್ತಿಯಾಗಿದ್ದ ಗಣಿಗಾರಿಕೆ ತಾಣಗಳು ಈಗ ತೆರೆದುಕೊಳ್ಳುತ್ತಿವೆ. ಈಗ ಅದು ನಗದು ಮಾಡಿಕೊಳ್ಳಬಹುದಾದ ದ್ರವ ಆಸ್ತಿಯಾಗಿ ಬದಲಾಗುತ್ತಿದೆ. ಪ್ರಪಂಚದಾದ್ಯಂತದ ಗಣಿಗಾರಿಕೆ ಕಂಪನಿಗಳು ಈಗ ಗ್ರೀನ್‌ಲ್ಯಾಂಡ್ ಸುತ್ತ ಸುತ್ತುತ್ತಿವೆ, ಏಕೆಂದರೆ ಭವಿಷ್ಯದ ಸರಬರಾಜು ಇಲ್ಲಿಂದಲೇ ಬರಲಿದೆ ಎಂಬುದು ಅವರಿಗೆ ತಿಳಿದಿದೆ. ಪ್ರಶ್ನೆ ಏನೆಂದರೆ, ಅಮೆರಿಕ ಅಥವಾ ಯಾವುದೇ ದೊಡ್ಡ ಶಕ್ತಿ ಇದನ್ನು ಖರೀದಿಸಲು ಏಕೆ ಬಯಸುತ್ತದೆ? ಕೇವಲ ವಾಯುನೆಲೆ ನಿರ್ಮಿಸಿ ಕೆಲಸ ನಡೆಸಲು ಸಾಧ್ಯವಿಲ್ಲವೇ? ಇಲ್ಲಿ ನಿಯಂತ್ರಣ ಮತ್ತು ಪ್ರವೇಶ ಎಂಬ ವ್ಯವಹಾರದ ತತ್ವ ಬರುತ್ತದೆ. ಸದ್ಯಕ್ಕೆ ಅಮೆರಿಕ ಅಲ್ಲಿ ಪ್ರವೇಶವನ್ನು ಹೊಂದಿದೆ. ಅವರು ನೆಲೆಯನ್ನು ಬಳಸಬಹುದು. ಆದರೆ ಅವರು ಪ್ರತಿಯೊಂದು ಕೆಲಸಕ್ಕೂ ಡೆನ್ಮಾರ್ಕ್ ಮತ್ತು ಗ್ರೀನ್‌ಲ್ಯಾಂಡ್ ಸರ್ಕಾರದಿಂದ ಅನುಮತಿ ಪಡೆಯಬೇಕು. ಒಂದು ವೇಳೆ ನಾಳೆ ಗ್ರೀನ್‌ಲ್ಯಾಂಡ್ ಸರ್ಕಾರ ಬದಲಾದರೆ ಅಥವಾ ಅವರು ಚೀನಾದೊಂದಿಗೆ ಯಾವುದಾದರೂ ಒಪ್ಪಂದ ಮಾಡಿಕೊಂಡರೆ ಅಮೆರಿಕದ ಪ್ರವೇಶವು ಬಂಡಾಗಬಹುದು. ಆದರೆ ಮಾಲೀಕತ್ವವು ನಿಮಗೆ ಶಾಶ್ವತ ಭದ್ರತೆಯನ್ನು ನೀಡುತ್ತದೆ.
ಇತಿಹಾಸವೇ ಸಾಕ್ಷಿ. 1867ರಲ್ಲಿ ಅಮೆರಿಕ ರಷ್ಯಾದಿಂದ ಅಲಾಸ್ಕಾವನ್ನು ಖರೀದಿಸಿತ್ತು. ಆ ಸಮಯದಲ್ಲಿ ಜನರು ಇದನ್ನು ನೋಡಿ ನಕ್ಕಿದ್ದರು. ಅದನ್ನು ಹಿಮದ ಪೆಟ್ಟಿಗೆ ಎಂದು ಕರೆದಿದ್ದರು. ಆದರೆ ಇಂದು Alaska ಅಮೆರಿಕದ ಇಂಧನ ಮತ್ತು ಭದ್ರತೆಯ ಬೆನ್ನೆಲುಬಾಗಿದೆ. ಗ್ರೀನ್‌ಲ್ಯಾಂಡ್ ವಿಷಯದಲ್ಲೂ ಅದೇ ಆಲೋಚನೆ ಇದೆ.
ಗ್ರೀನ್‌ಲ್ಯಾಂಡ್ ವಿಷಯದಲ್ಲೂ ಅದೇ ಆಲೋಚನೆ ಇದೆ.
ಇದು ಇಂದಿಗಾಗಿ ಅಲ್ಲ, ಬದಲಾಗಿ 2050 ಮತ್ತು 2080ಕ್ಕಾಗಿ ಮಾಡಿಕೊಳ್ಳುತ್ತಿರುವ ಮುನ್ಸೂಚನೆಯಾಗಿದೆ. ತೀರ್ಮಾನವು ಬಹಳ ಸ್ಪಷ್ಟವಾಗಿದೆ. ಗ್ರೀನ್‌ಲ್ಯಾಂಡ್ ಕೇವಲ ಮಂಜುಗಡ್ಡೆಯಲ್ಲ, ಇದು ಮುಂಬರುವ ಸಮಯದ ಅತಿ ದೊಡ್ಡ ಲಾಜಿಸ್ಟಿಕ್ಸ್ ಕೇಂದ್ರ, ಇಂಧನ ಮೂಲ ಮತ್ತು ರಕ್ಷಣಾ ಕವಚವಾಗಿದೆ. ಗ್ರೀನ್‌ಲ್ಯಾಂಡ್ ಅನ್ನು ಯಾರು ನಿಯಂತ್ರಿಸುತ್ತಾರೋ ಅವರು ಉತ್ತರ ದಿಕ್ಕಿನ ಸಂಪೂರ್ಣ ಮಾರ್ಗವನ್ನು ನಿಯಂತ್ರಿಸುತ್ತಾರೆ ಎಂಬುದು ಜಗತ್ತಿನ ದೊಡ್ಡ ಶಕ್ತಿಗಳಿಗೆ ಅರ್ಥವಾಗಿದೆ. ಈ ಹೋರಾಟ ಭೂಮಿಗಾಗಿ ಅಲ್ಲ, ಇದು ಭವಿಷ್ಯದ ಅನುಕೂಲಕ್ಕಾಗಿ ನಡೆಯುತ್ತಿರುವ ಹೋರಾಟ. ಈಗ ನಿಮಗೊಂದು ಪ್ರಶ್ನೆ. ಅಲಾಸ್ಕಾದ ಒಪ್ಪಂದವು ಇಂದು ಅದ್ಭುತವಾಗಿ ಹೇಗೆ ಕಾಣುತ್ತದೆಯೋ, ಅದೇ ರೀತಿ ಭವಿಷ್ಯದಲ್ಲಿ ಗ್ರೀನ್‌ಲ್ಯಾಂಡ್ ಬಗ್ಗೆ ಅಂತಹ ಯಾವುದಾದರೂ ದೊಡ್ಡ ಒಪ್ಪಂದ ಸಾಧ್ಯವಾಗಬಹುದು ಎಂದು ನಿಮಗೆ ಅನಿಸುತ್ತದೆಯೇ? ಅಥವಾ ಡೆನ್ಮಾರ್ಕ್ ಮತ್ತು ಗ್ರೀನ್‌ಲ್ಯಾಂಡ್ ತಮ್ಮ ಸಾರ್ವಭೌಮತ್ವವನ್ನು ಎಂದಿಗೂ ಬಿಟ್ಟುಕೊಡುವುದಿಲ್ಲವೇ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ನಲ್ಲಿ ತಪ್ಪದೆ ಬರೆಯಿರಿ. ನಿಮಗೆ ಈ ಭೌಗೋಳಿಕ ಮತ್ತು ವ್ಯವಹಾರದ ವಿಶ್ಲೇಷಣೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.